ಸೊ ಈ ಒಂದು ಸರ್ಕಾರ ಹೊರಡಿಸಿರುವಂಥ ಒಂದು ನಿಯಮವನ್ನು ಇದೇ ಆಗಸ್ಟ್ 31ರೊಳಗಾಗಿ ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಸೊ ಇದರಿಂದ ನಿಮಗೆ ತುಂಬ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ಆಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ನೀವು ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ನಿಮಗೆ ಯಾವುದೇ ಇನ್ಫಾರ್ಮೇಷನ್ ಕೂಡ ಸಿಗಲ್ಲ. ಸೊ ಇದರಿಂದ ನೀವು ರೇಷನ್ ಕಾರ್ಡ್ನ ಕಳ್ಕೋಬೇಕಾಗುತ್ತೆ. ಸೊ ಏನಪ್ಪ, ಸರ್ಕಾರದಿಂದ ಹೊಸ ಆದೇಶನ ಹೊರಡಿಸಿದ್ದಾರೆ. ಇದೇ ಆಗಸ್ಟ್ 31ರೊಳಗೆ ನಾವು ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ನಾವು ಮಾಡಿಲ್ಲ ಅಂತಂದ್ರೆ ನಮ್ಮ ರೇಷನ್ ಕಾರ್ಡ್ ಬಂದಾಗುತ್ತೆ ಅಥವಾ ಕ್ಯಾನ್ಸಲ್ ಆಗುತ್ತೆ ಅಂತ ನೀವು ಕೇಳೋದಾದ್ರೆ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಬಟ್ ಇದಕ್ಕೆ ಒಳ್ಳೆ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗಿದೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ವಿಡಿಯೋ ಬಂದ್ಬಿಟ್ಟು ರೇಷನ್ ಕಾರ್ಡ್ ಯಾರೆಲ್ಲ ಹೊಂದಿದ್ರು ಅವರು ಕಡ್ಡಾಯವಾಗಿ ಈ ಒಂದು ಕೆಲಸ ಮಾಡಲೇಬೇಕು. ಇಲ್ಲಾಂತಂದ್ರೆ ನಿಮಗೆ ರೇಷನ್ ಕಾರ್ಡ್ ಕೂಡ ಬಂದಾಗುತ್ತೆ ಮತ್ತು ನಿಮಗೆ ರೇಷನ್ ಅಕ್ಕಿ ಕೂಡ ಬಂದಾಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೊಂದು ನಾನು ಹಾಕೋದು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಗೆ ನೋಡ್ತಾ ಇದ್ದಾರೋ ದಯವಿಟ್ಟು ಒಂದು ಲೈಕನ್ನು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಲೈಕ್ ನನಗೆ ಸಪೋರ್ಟ್ ಆಗಿರುತ್ತೆ. ಸೊ ಹಾಗಾಗಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 2Kನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಏನಪ್ಪ ಅಂತಂದರೆ ವಿಡಿಯೋದಲ್ಲಿ ನಾನು ಏನು ರೇಷನ್ ಕಾರ್ಡ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಂತಂದರೆ ಇದೇ ಆಗಸ್ಟ್ 30ರೊಳಗಾಗಿ ನೀವು ಈ KYCನ ಕಡ್ಡಾಯವಾಗಿ ಮಾಡಿಸಲೇಬೇಕು. ಒಂದು ವೇಳೆ ನೀವು ಈ KYCನ ಇದೇ ಆಗಸ್ಟ್ 31ರೊಳಗೆ ಮಾಡಿಸಲಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುತ್ತೆ. ಸೊ ಇದು ಸೀರಿಯಸ್ ಆಗಿ ಆದೇಶನ ಹೊರಡಿಸಿದ್ದಾರೆ. ಸೊ ಹಾಗಾಗಿ ಕಂಪಲ್ಸರಿ ಎಲ್ಲ ಕೂಡ ಪಾಲಿಸಲೇಬೇಕಾಗುತ್ತೆ. ಸೊ ಯಾಕೆ ಈ KYCನ ಮಾಡಿಸಿ ಅಂತ ಹೇಳ್ತಾರೆ ಅಂತಂದರೆ ಈ ಒಂದು ರೇಷನ್ ಕಾರ್ಡ್ಗಳಲ್ಲಿ ಗೋಲ್ಮಾಲ್ಗಳು ತುಂಬ ಆಗ್ತದೆ. ಅಂತಂದರೆ ರೇಷನ್ ಕಾರ್ಡ್ಗೆ ಅರ್ಹರಲ್ಲದವರು ಕೂಡ ರೇಷನ್ ಕಾರ್ಡ್ನ ಮಾಡಿಸ್ಕೊತಿದ್ದಾರೆ. ಡೂಪ್ಲಿಕೇಟ್ ಆಗಿ ಡಾಕ್ಯುಮೆಂಟ್ ಕೊಟ್ಬಿಟ್ಟು ನಾನು ಆಗಲೇ ಹೇಳಿದಾಗೆ ರೇಷನ್ ಕಾರ್ಡನ್ನ ಮಾಡಿಸ್ಕೊತಿದ್ದಾರೆ. ಸೊ ಈ ರೀತಿ ತೊಂದರೆಗಳು ತುಂಬ ರೇಷನ್ ಕಾರ್ಡ್ಗಳಲ್ಲಿ ಆಗ್ತಾ ಇದೆ. ಹೀಗಾಗಿ ತುಂಬ ರೇಷನ್ ಕಾರ್ಡ್ಗಳು ನಮ್ಮ ಒಂದು ಕರ್ನಾಟಕದಲ್ಲಿ ಸಿಗ್ತಾ ಇದ್ದಾವೆ. ಸೊ ಹಾಗಾಗಿ ಈ ಒಂದು eKYC ಮಾಡಿದರೆ ಯಾರೆಲ್ಲ ಡೂಪ್ಲಿಕೇಟ್ ಆಗಿ ಮಾಡ್ಕೊಂಡಿದ್ದಾರೋ ಅಥವಾ ಯಾರೆಲ್ಲ ಈ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕೊಟ್ಬಿಟ್ಟು ಒಂದು ರೇಷನ್ ಕಾರ್ಡ್ ಮಾಡ್ಕೊಂಡಿದ್ದಾರೋ ಅಂಥ ರೇಷನ್ ಕಾರ್ಡ್ ಬಂದಾಗುತ್ತೆ ಮತ್ತು ಅಂಥವ್ರು ಕೂಡ ಸಿಗ್ತಾರೆ ಅಂತ ಅವರ ಒಂದು ಉದ್ದೇಶ. ಇನ್ನೊಂದೇನಪ್ಪ ಅಂತಂದರೆ ಈಗ ಯಾರಾದರೂ ಏನು ಮನೆಯಲ್ಲಿ ತಿರ್ಕೊಂಡಿರ್ತಾರೆ ಅಥವಾ ಯಾರಾದರೂ ಮನೆಯ ಒಂದು ವ್ಯಕ್ತಿಯ ಹೆಸರನ್ನ ಚೇಂಜ್ ಮಾಡಬೇಕಾಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಏನಾಗಿರುತ್ತೆ, ಅವರು ತಿರ್ಕೊಂಡ್ರು ಕೂಡ ಆ ಒಂದು ವ್ಯಕ್ತಿಯ ಹೆಸರು ಆ ಒಂದು ರೇಷನ್ ಕಾರ್ಡಲ್ಲಿ ಇನ್ನೂ ತನಕ ಇರುತ್ತೆ. ಸೊ ಆ ಒಂದು ರೇಷನ್ ಕಾರ್ಡ್ಗೆ ಅಕ್ಕಿ ಅಂದರೆ ಆ ಒಬ್ಬ ವ್ಯಕ್ತಿಗೆ ಎಕ್ಸ್ಟ್ರಾ ಅಕ್ಕಿ ಹೋಗ್ತಾ ಇರುತ್ತೆ. ಸೊ ಈ ರೀತಿ ಕೂಡ ಆಗ್ತಾ ಇದೆ. ಹಾಗಾಗಿ ಯಾರೆಲ್ಲ ಈ KYCನ ಕಡ್ಡಾಯವಾಗಿ ಮಾಡಿಸ್ತಾರೋ ಅವರ ಒಂದು ಥಮ್ ಇಂಪ್ರೆಷನ್ನ ಈ ಒಂದು ನೀವು ಎಲ್ಲಿ ರೇಷನ್ ಕಾರ್ಡ್ ತಗೋತೀರೋ ಅಲ್ಲಿ ತೊಗೊಂಡು KYCನ ಮಾಡಿಕೊಡ್ತಾರೆ. ಸೊ ಯಾರೆಲ್ಲ ಅಲ್ಲಿ ತಮ್ಮ ಇಂಪ್ರೆಷನ್ ಕೊಟ್ಟಿರಲ್ಲ ಅಂದ್ರೆ ಈ KYCನ ಮಾಡಿಸಿಲ್ಲ ನೋಡಿ, ಅಂಥವ್ರ ರೇಷನ್ ಕಾರ್ಡಲ್ಲಿ ಅವರ ಹೆಸರು ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗಿಬಿಡುತ್ತೆ, ಅಂದರೆ ಡಿಲೀಟ್ ಆಗಿಬಿಡುತ್ತೆ. ಸೊ ಈ ಒಂದು ಉದ್ದೇಶದಿಂದ ಈ KYCನ ಮಾಡ್ತಿದ್ದಾರೆ. ಅಂದರೆ ತಿರ್ಕೊಂಡವ್ರು ಬಂದು ಅಲ್ಲಿ ನಿಮಗೆ ಈ KYCನ ಅಂದರೆ ತಮ್ಮನ್ನ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ಪ್ಲಾನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸರ್ಕಾರ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ekyc ಮಾಡಿಸಿಲ್ಲ ಅಂತ ಅನ್ಕೊಂಡಿದ್ರು, ಒಂದ್ಸಲ ನೀವು ಮಾಡಿಸಿ ಕೂಡ ಒಂದ್ಸಲ ಹೋಗ್ಬಿಟ್ಟು ಇನ್ನೊಂದ್ಸಲ ಇನ್ಫಾರ್ಮೇಷನ್ನ ತಗೊಳ್ಳಿ. ನಿಮ್ಮ ಹತ್ತಿರದ ರೇಷನ್ ಕಾರ್ಡ್ನ ಎಲ್ಲಿ ತಗೋತೀರ ನೀವು, ವಿಡಿಯೋ ಪಡಿತರ ಚೀಟಿ ಎಲ್ಲಿ ತಗೋತೀರಾ, ಅಕ್ಕಿ ಎಲ್ಲಿ ತಗೋತೀರಾ, ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರನ್ನ ಒಂಥರ ವಿಚಾರ ಮಾಡಿ, ಈ ರೀತಿ ekyc ಮಾಡಿಸ್ಬೇಕಂತಂದ್ರೆ ನಮ್ಮ ekyc ಮಾಡಿಸ್ಕೊತೀರಾ ಅಂತ ಅವರು ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಹಾಗೆ ekyc ಕೂಡ ನಿಮಗೆ ಅವರಿಗೆ ಮಾಡಿಕೊಡ್ತಾರೆ. ಸೊ ಇದರಿಂದ ನಿಮ್ಮ ration card ಯಾವುದೇ ರೀತಿಯಾದ ಒಂದು ತೊಂದರೆಗೆ ಒಳಗಾಗೋದಿಲ್ಲ. ಹಾಗೆ ಯಾವ ಡೂಪ್ಲಿಕೇಟ್ ರೇಷನ್ ಕಾರ್ಡ್ಗಳಿದಾವೋ ಸೊ ಅವೆಲ್ಲ ಕೂಡ ಕ್ಯಾನ್ಸಲ್ ಆಗಿ ಹೋಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿಯಾಗಿ ಈ ಒಂದು ಪ್ಲಾನ್ ಮಾಡಿದೆ ಅಂತ ಹೇಳ್ಬೋದು ಸರ್ಕಾರ. ಸೊ ಹಾಗಾಗಿ ಎಲ್ಲರೂ ಕೂಡ ekyc ಕಡ್ಡಾಯವಾಗಿ ಇದೇ ಆಗಸ್ಟ್ 31ರೊಳಗೆ ನೀವು ಮಾಡಿಸಬೇಕು. ಆಗಸ್ಟ್ 31ರೊಳಗೆ ನೀವು ekyc ಮಾಡಿಸಲಿಲ್ಲ ಅಂತಂದ್ರೆ ನಿಮ್ಮ ration card ಏನಿದೆ ಅದು ಸಂಪೂರ್ಣ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ekyc ಕಡ್ಡಾಯವಾಗಿ ಮಾಡಿಸಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಒಂದು ವಾರ ಉಳಿತು, ಅಷ್ಟರೊಳಗಾಗಿ ekyc ಮಾಡ್ಕೊಳ್ಳಿಲ್ಲ ಅಂದರೆ ಅಲ್ಲಿ ಹೋಗಿ ನೀವು ಒಂದ್ಸಲ ನಿಮ್ಮ ಒಂದು ರೇಷನ್ ಎಲ್ಲಿ ತಗೋತೀರಾ ಅಲ್ಲಿ ಹೋಗಿ ನೀವು ಭೇಟಿ ಆಗಿಬಿಟ್ಟು ಇದರ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈ ಒಂದು ekyc ಈ ಒಂದು ಸಂದರ್ಭದಲ್ಲಿ ಅತಿ ಮುಖ್ಯವಾಗಿ ನೀವು ಮಾಡಿಸಲೇಬೇಕಂತ ಸರ್ಕಾರ ಆದೇಶ ಹೊರಡಿಸಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮ್ಮ ಮುಂದೆ ನಾನು ಹೇಳ್ಬೇಕಂತ ಅನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಗಳ ಮಾಹಿತಿಗಳನ್ನ ನಿಮಗೆ ನಾನು ತಂದು ಕೊಡ್ತಾ ಇರ್ತೀನಿ. ಹಾಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಏನೋ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ನಮಸ್ಕಾರ.